ಜಗಜ್ಯೋತಿ ಬಸವೇಶ್ವರ ಮಹಾರಾಜ ಕಿ. ಸಕಲ ಕೊತಲಿಯ ಗುರು ಹಿರಿಯರಲ್ಲಿ ವಿಜ್ಞಾಪನೆ ಮಾಡ್ಕೊಳ್ಳೋದೇನಪ್ಪ ಅಂದ್ರ,
ಏನ್ರಿ?
ನನ್ನ ಹೆಂಡತಿ ಏನಂದ್ರಪ್ಪ ಅಂದ್ರ,
ಏನಂದ್ರಿ ಭೋಸಡ? ಅವಾಗೆ ಅಂದ್ರ ಎರಡಕ್ಕೆ ಹಾಕಿ ಎರಡ್ ತಾಳ್ಬೇಕ್ರಿ ನಾವು. ಹಾಕಟ್ಗೆ ಆಡ್ಸ್ಬೇಕಂದ್ರ ಹಾಕೋರಿಗೆ ಏಡ್ಸ್ಬೇಕ್ ಇರ್ಬೇಡ್ರಿ.
ನೀವು ಬಿ ಪದ ಕೇಳಿರಿ, ನೀವೇ ಕೂತವ್ರು. ನಾ ರಂಡಿ ಎಲ್ಲರೇ ಒಂದ್ ಅಕ್ಷರ ಅಂದಿದಾರಿ. ನಾ ಅಂದಿದ ಅಂದ್ರೆ ಯಾರೇ ಬಂದ್ ಹೇಳ್ರಿ, ನಾ ಬಿಸಿಲಿ ಬಿಟ್ಟು ಹೋಗ್ತಾ ಇಲ್ಲಿ ಇದು.
ಎಲ್ಲ ಇಲ್ಲೇ ಬಿಟ್ಟು ಹೋತವ್ರಿ. ಕ್ಲೋಸರ್ ಬಿ ಇಲ್ಲೇ ಬಿಟ್ಟು.
ಬೆಳ್ಳಮಗಿ ಪೋರಿ, ಇಕ್ಕಿಂದು ನಡದಾದ ಬಲ ಜೋರಿ, ಉಟ್ಟಳ ರಂಗಿನ ಶೀರಿ. ನಿಂಗ ರಂಗಿಂದು ರಂಡಿ ಅಂದಿದ್ ನಿನಗ ಗೊತ್ತಿಲ್ಲ, ಮಂಕೊಂಡಿದ್ ಕೌದಿ ಹಚ್ಕೊಂಡಿ. ಯಾಕ ತಿನ್ಬೇಕಟ ಚಚ್ಚಕ? ನಾ ಸಣ್ಣವಿದ್ದೀನಿ, ನೀ ದೊಡ್ಡವಿದ್ದಿ. ನಿನಕ ದೊಡ್ಡವ್ರಿಲ್ಲ ಬಲ್ಲವರ. ನಾ ಏನೋ ಬಿ ಬೈದಿಲೆ ಅಂದಿಲೆ, ಏನೋ ಬಿ ನಿಂಗ ಅಂದಿಲೇನ ನಾನೀಗ? ಸುಮ್ಮನೆ ರಂಡಿ ಅನ್ನೋದು, ಬಳಿ ಓಡೋದು, ಕಾಲಿಗೆ ಹೋಗ್ರಿ. ಯಾಕೆ, ಎದಕ್ ನಿನಗ ವಜ್ಜಾಗ್ಯದ?
ಆಕಿ ವಾಚಿಗಲತ್ತೆ ಮಾತಂದಾಳ ಆಕಿ ಬೋಸಡ.
काय असं काढल्यावर खाल्लंय.
ಮತ್ತೇನಪ್ಪ ಅಂದ್ರ ಸವಾಲ್ ಕೇಳ್ಯಾರ ಮಾತ್ರಿ. ಏನ್ ಕೇಳ್ಯಾರ ಅಂದ್ರ ವೇದ ಆಗಮ ಮೆಚ್ಚಿ ಯಾರ್ ಬರ್ದಾರ ಅಂತ ಕೇಳ್ಯಾರ. ಬ್ರಹ್ಮ ಬರ್ದಾನ್ರಿ. ಅದ ಮುಂದ ಆ ವೇದ ವ್ಯಾಸರು ಏನ್ ಮಾಡ್ಯಾರ ಅಂದ್ರ ಪಂಗಡ ಮಾಡ್ಯಾರ. ನಾಕ್ ನಾಕರ್ ನಾಕ್ ನಾಕರ್ ಮಾಡೋರ್ ಏನ್ ಮಾಡ್ಯಾರ, ಸಂಕ್ಷಿಪ್ತ ಬರ್ದಾರ್ರಿ. ಒಂದ್ ಅರ್ಥವೇದ, ಕ್ರೋಧವೇದ, ಕಾಮವೇದ, ಯಜುರ್ವೇದ, ಅವ್ ನಾಲ್ಕು ಮಾಡ್ಯಾರ. ಮತ್ತೇನ್ ಕೇಳ್ಯಾರಪ್ಪ ಅಂದ್ರ ಕುರು ವಂಶ ಯಾರ್ದದ ಹೇಳು ಅಂತ ಕೇಳ್ಯಾರ್ರಿ. ಕುರು ವಂಶ ಯಾರ್ದದ ಅಂತ ಕೇಳ್ಯಾರಿ. ಅದು ಕೌರವರದ್ದ ರೀ. ಮತ್ತೇನ್ ಕೇಳ್ಯಾರ ಅಂದ್ರ ಸ್ವರ್ಗದಾಗ ತಿರ್ಗಾ ದೇವ್ರ ಯಾರ ಅಂತ ಕೇಳುರಿ. ಇಂದ್ರ, ಚಂದ್ರ, ಸೂರ್ಯ ರೀ, ಮೂಗರ್ರ ರೀ. ಹುಷಾರ ಕೇಳೋರ್ ಹುಷಾರ್ ಇರ್ತಾರ್ರಿ. ಇದಕ್ಕಿಂತ ಬಿ ಕೇಳೋರ್ ಹುಷಾರ್ ಇರ್ತಾರ್ರಿ. ಆಕಿ ಗೊತ್ತಿಲ್ರಿ ಅದು. ಬಾಯಿ ಬಂದಂಗ ಹೇಳ್ತಾ ಹೊಡಿತಾಳ್ರಿ ಆಕಿ ಹಿಂಗೆ ಫರ ಹೊಡೆದಳ ಹಂಗೆ. ಜನರಲ್ಲಿದ್ದ ದೇವತೆ ಯಾರು ಅಂತ ಕೇಳ್ರಿ. ಜನರಲ್ಲಿದ್ದ ದೇವತರು ಯಾರು ಅಂತ ಕೇಳ್ರಿ. ಭಕ್ತಿ ಶ್ರದ್ಧೆ ರೀ, ಆತ್ಮ ರೀ. ನಮ್ಮ ಆತ್ಮ, ನಮ್ಮ ಭಕ್ತಿ, ನಮ್ಮ ಶ್ರದ್ಧೆ ಚಂದ ಇತ್ತಂದ್ರೆ ದೇವ್ರ ನಮ್ಮಲ್ಲಿ ಏನಾರ ಇಲ್ಲ, ಗುಡಿಗೆ ಹೋಗ್ಬೇಕು, ಗುಡ್ರಕ್ ಹೋಗ್ಬೇಕಂತಿಲ್ರಿ. ನಮಗೆ ಇಷ್ಟು ಗೊತ್ತಿತ್ತು, ಇಷ್ಟು ಹೇಳಿದವ್ರಿ. ಏನ್ರ ತಪ್ಪಾದ್ರೆ ಕ್ಷಮೆ ಮಾಡಿ.
ಏನ್ ಬೇಕ್ರಿ ಮಲಕರಿ ನಿಮ್ಗ?
ಹಾ ಹಾ ವಾದ ಮಾಡುವ ಮತಿಹೀನ ನನ್ನ. ಎಟ್ಟು ಮಾಯ ಅದ ನನ್ನ ಮ್ಯಾಗ, ನನ್ನ ಮಾಲಕ್ತೀನಿಲ್ಲ, ನೀ ಎಟ್ಟು ಮಾಯ. ವಾದ ಮಾಡುವ ಮತಿಹೀನ ನನ್ನ, ಕಳ್ಳತನ ಮಾಡುವ ಖದಿಮ ನನ್ನ, ಕಳ್ಳತನ ಮಾಡುವ ಖದಿಮನ, ಕೋತಿ ವಿಚಾರ ಮಾಡುವ ಕುಲಗೇಡಿಯನ್ನ. ಇವರ ಮೂವರನ್ನು ಕರೆದುಕೊಂಡು ನಮ್ಮ ಕುಂಬಾರ ಗುಂಡಯ್ಯನ ಮನೆಗೆ ಹೋಗಿ ಮೂರು ಸುಣ್ಣದ ಗುಡಿಗೆ, ಮೂರು ಸುಣ್ಣದ ಗಡಿಗೆಯನ್ನು ತಂದು, ಕರೆ ಕತ್ತಿಯನ್ನು ತಂದು, ತಲೆಯನ್ನ ಬೋಳಿಸಿ, ತಲೆಗೆ ಸುಣ್ಣವನ್ನು ಹಚ್ಚಿ ಜಡಿ ಎಂದ ನಮ್ಮ ಕುಮಾರ ಕಕ್ಕಯ್ಯ, ಕುಮಾರ ಕಕ್ಕಯ್ಯ. ಕುಂಬಾರ ಗುಂಡಯ್ಯನ ಮನೆಗೆ ಹೋಗಿ ಮೂರು ಸುಣ್ಣದ ಗಡಿಗೆಯನ್ನು ತಂದು, ಕತ್ತೆಯನ್ನು ತಂದು, ಆ ಕತ್ತೆಯ ಮೇಲೆ ಇವ ಮೂರನ್ನು ಮೆರೆಸಿ ಮೂರು ದಿಕ್ಕಿಗೆ ಮೆಚ್ಚಿ ಜಡಿ ಅಂದ ನಮ್ಮ ಕುಮಾರ ಕಕ್ಕಯ್ಯ, ಕುಮಾರ ಕಕ್ಕಯ್ಯ, ಕುಮಾರ ಕಕ್ಕಯ್ಯ. ಗಂಡನಿಲ್ಲದ ಗಯ್ಯಾಳಿ ಹೆಣ್ಣಿಗೆ ತಲೆಗೆ ಅರ್ಯದ ಮಸ್ತಿ. ಗಂಡನಿಲ್ಲದ ಗಯ್ಯಾಳಿ ಹೆಣ್ಣಿಗೆ ತಲೆಗೆ ಅರ್ಯದ ಮಸ್ತಿ. ಗರವಿನ ಮದದಲ್ಲಿ ಗಂಡನ ಗೋಡ ಗರವಿನ ಮದದಲ್ಲಿ ಗಂಡನ ಗೋಡ ಹಿಡದಿದಾಳ ಕುಸ್ತಿ. ಹಿಡದಿದಾಳ ಕುಸ್ತಿ. ಬ್ರಹ್ಮಾಂಡದಲ್ಲಿ ಸ್ವಂತ ಮಾಡಿದ ಸೃಷ್ಟಿಯ ಆಕರತಿ ಓಮ ಎಂಬ ಓಂಕಾರದಲ್ಲಿ ಆಗಿದ ಉತ್ಪತ್ತಿ. ಓಮ ಎಂಬ ಓಂಕಾರದಲ್ಲಿ ಆಗಿದ ಉತ್ಪತ್ತಿ. ಸೃಷ್ಟಿಯ ಮುಂದೆ ಸಾಗಲಿ ಎಂದು ಮಾಡಿದಾರ ಸಾಥಿ. ಇಬ್ಬರ ಕೂಡಿ ಸಂಸಾರ ಮಾಡಿ, ಇಬ್ಬರ ಕೂಡಿ ಸಂಸಾರ ಮಾಡಿ ಹಾಗೆ ಜೀವನ ಜ್ಯೋತಿ. ಗಂಡಿನಿಂದಲೇ ಹೆಣ್ಣಿನ ಜನ್ಮಕ ಬರುತ್ತಾದ ಕೀರ್ತಿ. ಗಂಡಿನ ಜನ್ಮಕ ಗಂಡಿನಿಂದಲೇ ಹೆಣ್ಣಿನ ಜನ್ಮಕ ಬರುತ್ತಾದ ಕೀರ್ತಿ. ಪಂಚಮುತ್ತುಗಳು ಸದಾ ಹೊಳಿತವ ಗಂಡ ಇದ್ದರ ಸಂಗಾತಿ. ತಿಳಿದು ನಡೆಯ ಗೆಳತಿ. ಏ ಪಾದ ಪೂಜೆ ಮಾಡಿ ಪತಿವರ್ತೆ ಹಾಗೆ, ಪಾದ ಪೂಜೆ ಮಾಡಿ ಪತಿವರ್ತೆ ಹಾಗೆ ಆಗಿ ಪತಿವರ್ತೆ. ಮದದಲ್ಲಿ ಗಂಡನ ಗೋಡ.
ಗಂಡಿನಿಂದಲೇ ಹೆಣ್ಣಿನ ಜನ್ಮಕ ಬರುತ್ತಾದ ಕೀರ್ತಿ. ಏ ಗಂಡ ನಿಲ್ಲದಾಗ ಹೆಣ್ಣಿನ ಜನ್ಮ ನಾಯಿ ಹಂಗ ಕತ್ತಿ. ಹೆಣ್ಣು ಹೆಣ್ಣು ಕಲತಾರ ಮಕ್ಕಳಾಗತ್ತವನ ಹೇಳಬೇಕ ನೀ ಕೋತಿ. ಹೆಣ್ಣು ಹೆಣ್ಣು ಕಲತಾರ ಮಕ್ಕಳಾಗ್ತವನ ಹೇಳಬೇಕ ನೀ ಕೋತಿ. ಹೆಣ್ಣಿನಕ್ಕಿಂತ ಗಂಡ ದೊಡ್ಡವನೆಂದು ಹೇಳ್ತಾರ ಪುರಾಣ ಪೋತಿ.